Yadagiri ಜಿಲ್ಲೆಯ ಹುಣಸಗಿ ತಾಲೂಕು ರಾಜಕೋಳೂರಿನಲ್ಲಿ ಅದ್ದೂರಿಯಾಗಿ ರೋಡ್ ಶೋ ಮೂಲಕ ಹಿಂದೂ ಸಮಾಜೋತ್ಸವ ಸಮ್ಮೇಳನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ವಾಲ್ಮೀಕಿ ಸರ್ಕಲ್ನಿಂದ ಕನ್ನಡ ಶಾಲೆಯವರೆಗೆ ಡೊಳ್ಳು ಕುಣಿತ, ವಿವಿಧ ವಾದ್ಯಗಳೊಂದಿಗೆ ಮೆರವಣಿಗೆ ಜರುಗಿತು. ಈ ಸಂದರ್ಭದಲ್ಲಿ ಎಚ್ಸಿ ಪಾಟೀಲ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ ಪ್ರಥಮ ದರ್ಜೆ ಗುತ್ತಿಗೆದಾರರು ಬಿಎಂ ಹಳ್ಳಿಕೋಟೆ, ಸೋಮನಗೌಡ ಗುಳಬಾಳ, ಸಂಗಮ ಶೇಖರ್ ಮುದಗಲ್ಲ ಹಾಗೂ ಪೊಲೀಸ್ ಸಿಬ್ಬಂದಿ, ಮುಖಂಡರು, ಮಹಿಳೆಯರು, ಯುವಕರು ಪಾಲ್ಗೊಂಡಿದ್ದರು. ವರದಿ ಹುಲಿಗೇಶ್ ರಾಜವಾಳ.
ಎಲ್ಲರ ಮನ ಮುಟ್ಟುವಂತೆ, ಎಲ್ಲರಿಗೆ ಅರ್ಥ ಆಗುವಂತೆ ಹೇಳಿರ್ತಕ್ಕಂಥವ್ರು ಆ ವಚನ ಆ ಅಥವಾ ಆ ಶರಣರು ಅಂತ ಹೇಳ್ಬೋದು. ಶರಣರು ಅನೇಕ ಜೀವನ ಪದ್ಧತಿಯನ್ನ ಹಾಕೊಟ್ಟಿದ್ದಾರೆ ನಮಗೆ. ಅದೇ ಜೀವನ ಪದ್ಧತಿಯಂತೆ ಬಹಳ ಸರವಾಗಿ ಕಳಬೇಡ. ಇನ್ನೊಂದು ಹೇಳ್ತಾರೆ, ಅಯ್ಯ ಎಂದೊಡೆ ಸ್ವರ್ಗ, ಎಲ್ಲೋ ಎಂದೊಡೆ.